ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೋಬೇಕಂತಿದ್ದೀನಿ. ಅದೇನಪ್ಪಾ ಅಂದ್ರೆ, ಕೆಲವರು ದುಡ್ಡಿನ ವಿಷಯದಲ್ಲಿ ಎಲ್ಲ ಗೊತ್ತಿರುತ್ತೆ, ಆದ್ರೂ ಕೆಲವೊಂದು ತಪ್ಪುಗಳನ್ನ ಮಾಡ್ತಾನೆ ಇರ್ತಾರೆ. ಅವರು ಏನೋ ಒಂದು ಸಣ್ಣ ಪುಟ್ಟ ಮನೆಯಿಂದಾನೇ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಎಂಟ್ರೆನ್ಸ್ ಬಾಗ್ಲತ್ರನೇ ಒಂದು ಸಣ್ಣ ಟೇಬಲ್ ಅರೇಂಜ್ ಮಾಡ್ಕೊಂಡಿರ್ಬೋದು, ಅಲ್ಲಿ ಬರೋ ಹಣನ ತಗೊಂಡು ಅಲ್ಲೇ ಹಾಕ್ತಾ ಇರ್ತಾರೆ. ಸೊ ಈ ತರ ಎಂದಿಗೂ ಮಾಡ್ಲಕ್ ಹೋಗ್ಬೇಡಿ. ನೀವು ಹಣ ಅವ್ರು ಕೊಟ್ಟಿದ್ರು ತಕ್ಷಣ ಅದನ್ನ ಎತ್ಕೊಂಡ್ಬಂದು ನಿಮ್ಮ ಲಾಕರ್ ಅಲ್ಲೇ ಇಡ್ರಿ. ಸ್ವಲ್ಪ ಹೊತ್ತು ಅಲ್ಲಿ ಇಟ್ಕೊಂಡ್ರು ಸಹ ಇಮಿಡಿಯೇಟ್ ನೀವು ನಿಮ್ಮ ಲಾಕರ್ ಹತ್ರ ಸೇರಿಸ್ಬೇಕು. ಯಾಕಂದ್ರೆ ಎಂಟ್ರೆನ್ಸ್ ಅಲ್ಲಿ ನಮ್ಗೆ ಪಾಸಿಟಿವ್ ಎನರ್ಜಿನೇ ಅಲ್ಲ, ನೆಗೆಟಿವ್ ಎನರ್ಜಿನೂ ಈಸಿಯಾಗಿ ಒಳಗಡೆ ಬರುತ್ತೆ. ಸೊ ಹಾಗಾಗಿ ಹಣ ಅನ್ನೋದು ನಿಮ್ಗೆ ಗ್ರೋತ್ ಅಲ್ಲಿ ನಿಂತೋಗುತ್ತೆ. ನೀವು ಎಂಟ್ರೆನ್ಸ್ ಅಲ್ಲೇ ಹಣ ಇಟ್ರೆ ಅದು ಹಾಗೆ ವಾಪಸ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಂಟ್ರೆನ್ಸ್ ಅಲ್ಲಿ ಅಮೌಂಟ್ ಇಡೋದನ್ನ ಬಿಟ್ಬಿಡಿ. ಆದಷ್ಟು ನಿಮ್ಮ ಲಾಕರ್ ಅಲ್ಲೇ ಅಮೌಂಟ್ ನ ಸೇರಿಸಿ. ಅದು ನೈಋತಿಗೆ, ನೈಋತ್ಯ.